Uchhishta Ganapathi Channel ಗೆ ಸ್ವಾಗತ. ಇದೊಂದು ನಿಮ್ಮ ಶತ್ರುಗಳ ನೋಡಿ ನಿಮಗೆ ಯಾರೋ ಶತ್ರುಗಳು ಕೆಲವ್ರಿಗೆ ಏನಾಗ್ತೈತೆ ಅಂದರೆ ಭಯ ಭಯ ಭಯ, ಏನು ನೋಡಿದ್ರು ಭಯ, ಅವರು ನೋಡಿದ್ರೆ ಸಾಕು ಭಯ ಅನ್ನೋ ಥರ ನಿಮಗೆ ಕಾಡ್ತಾ ಇರುತ್ತೆ. ಆ ಭಯ ಏನಕ್ಕೆ ಬರುತ್ತೆ ಅಂದರೆ ನಿಮ್ಮ ಶತ್ರುಗಳು ನಿಮಗೆ ಪ್ರಯೋಗ ಮಾಡಿರ್ತಾರೆ, ಸ್ತಂಭನ ಮಾಡಿಬಿಟ್ಟಿರ್ತಾರೆ. ನಮ್ಮನ್ನು ನೋಡಿದ್ರೆ ಅವ್ರಿಗೆ ಭಯ ಬರಬೇಕು, ನಮ್ಮ ಸುದ್ದಿಗೆ ಬರಬಾರ್ದವರು ಅನ್ನೋ ಥರದಲ್ಲಿ ಅವರು ಪ್ರಯೋಗ ಮಾಡಿ ಮಶಾಣದಲ್ಲಿ ಹೂತ್ಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ ನಿಮಗೆ, ಅವ್ರು ನೋಡಿದ್ರೆ ಸಾಕು ಭಯ, ಅವ್ರು ನೋಡಿದ್ರೆ ಸಾಕು ಮಾತಾಡೋಕ್ಕೆ ಬರಲ್ಲ, ಏನು ಮಾತಾಡಬೇಕು ನಾನು ಅನ್ನೋ ಥರ ಆಗೋಗ್ಬಿಡುತ್ತೆ. ಅಂಥವ್ರಿಗೆ ಏನು ಮಾಡಬೇಕು? ಇಂಥ ಜನ ಇಂಥ ರೀತಿಯಲ್ಲಿ ಎಷ್ಟೋ ಜನ ಫೋನ್ ಮಾಡಿದ್ದೀರ, ಆದರೆ ನಮಗೆ ಭಯ ಆಗುತ್ತೆ, ಏನು ಮಾಡೋಕ್ಕೂ ಅವ್ರು ನೋಡಿದ್ರೆ ಸಾಕು ಭಯ, ನಮ್ಮ ಮಾತಾಡೋಕ್ಕೆ ಭಯ, ಅವ್ರು ನೋಡಿದ್ರೆ ಏನೋ ಭಯ ಭಯ ಆಗ್ತಾ ಇರುತ್ತೆ ಅಂತ ಹೇಳ್ತಿರ್ತೀರ. ಅವೆಲ್ಲ ಪ್ರಯೋಗ ಏನು ಅಂದರೆ ಅವರು ಪ್ರಯೋಗ ಮಾಡಿ ನಿಮ್ಮ ಹೆಸರುಗಳನ್ನ ಕೊಟ್ಟು ಮಾಡಿ ಅದನ್ನು ಮಶಾಣದಲ್ಲಿ ಊತಿರ್ತಾರೆ. ಊತಿರೋದ್ರಿಂದ ನಿಮಗೆ ಶತ್ರುಗಳು ನೋಡಿದ್ರೆ ಸಾಕು ನಿಮಗೆ ಭಯ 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 ಅನಿಸುತ್ತೆ. ಅದನ್ನು ಪರಿಹಾರಕ್ಕೋಸ್ಕರ ನಿಮಗೆ ಈ ಯಂತ್ರನ ತಿಳಿಸ್ತಿದ್ದೀನಿ. ಈ ಯಂತ್ರನ ನೀವು ಒಂದು ಶುಭವಾದ ದಿನದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ, ಭಾನುವಾರ, ರವಿ ಪುಷ್ಯ, ರ ಗುರುಪುಷ್ಯ ಇಂಥ ಸಮಯದಲ್ಲಿ ನೀವು ಬರ್ಕೊಂಡ್ರಿ ಅಂದರೆ ಇದು ಭಾಳ ವಿಶೇಷವಾದಂಥ ಫಲಕಾರಿ ಕೆಲಸ ಮಾಡುತ್ತೆ. ನೀವು ಇದನ್ನು ಬರಿಬೇಕಾಗಿರೋದು ಒಂದು ಬೆಳ್ಳಿ ತಗಡಿನಲ್ಲಿ ಬರೆದ್ರೆ ಭಾಳ ವಿಶೇಷವಾದಂಥ ಕೆಲಸ ಆಗುತ್ತೆ. ಬೆಳ್ಳಿ ತಗಡು ಸಿಕ್ಕಲಿಲ್ಲ ಏನು ಮಾಡೋದು ಅಂದಾಗ ಪಂಚಲೋಹದ ತಗಡೇ ತಗೊಳ್ಳಿ. ಪಂಚಲೋಹದ ತಗಡು ತಗೊಂಡು ಅದನ್ನು ನೀವು ಇದು ಯಂತ್ರ ಬರೆದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಪೂಜೆ ಮಾಡಿ ಅದನ್ನು ಅದನ್ನು ನೀವೇನು ಮಾಡಬೇಕು, ಇದನ್ನು ಪೂಜೆಯಲ್ಲಿ ಆದ ನಂತರ ನೀವು ಒಂದು ಯಂತ್ರನ ಬರೆದು ತಾಯ್ತದಲ್ಲಿ ಹಾಕ್ಕೊಂಡು ನೀವು ಬರೆದು ಅದನ್ನು ಕಟ್ಕೊಳ್ಳೋದ್ರಿಂದ ನಿಮ್ಮ ವೈರಿ ನಾಶವಾಗ್ತಾರೆ. ನಿಮ್ಮ ವೈರಿ, ನಿಮ್ಮ ಎದುರಾಳಿ ನಿಮ್ಮನ್ನು ನೋಡಿದ್ರೆ ಕೂಡಲೇ ಅವ್ರಿಗೂ ಅದೇ ಥರ ಭಯ ಸ್ಟಾರ್ಟ್ ಆಗುತ್ತೆ. ಅವರು ಮುಖ ಕೆಳ ಮಾ ಕೆಳಮುಖ ಮಾಡ್ತಾರೆ, ತಲೆ ಎತ್ಕೊಂಡು ನಿಮ್ಮನ್ನು ನೋಡಿದ್ರೆ ಗುರಾಯಿಸ್ತಿದ್ದವರು ತಲೆ ನಾವು ಕೆಳಗೆ ಬಗ್ಗಿಸ್ತಾರೆ. ಮತ್ತು ಇದೇ ರೀತಿಯಾಗಿ ನೀವು ಇನ್ನು ನಿಮ್ಮ ವಿರೋಧಿಗಳೆಲ್ಲ ನಿಮ್ಮ ಎಡೆ ನಿಮ್ಮ ಕಡೆ ಬಂದು ನಿಮ್ಮ ಸ್ನೇಹನ ಬಯಸಕ್ಕೆ ಬರ್ತಾರೆ. ನಿಮ್ಮನ್ನು ಮಾತಾಡ್ದಿರೋರೆಲ್ಲ ಮಾತಾಡ್ಸ್ಕೊಂಡು ಬರ್ತಾರೆ. ನಿಮ್ಮನ್ನು ವೈರಿಗಳೆಲ್ಲ ನಿಮಗೆ ನಿಮ್ಮನ್ನು ನೋಡಿ ಸ್ನೇಹಿತರಾಗಿ ಮಾಡ್ಕೋಬೇಕು ಅನ್ನೋ ರೀತಿನಲ್ಲಿ ಬರುತ್ತಾರೆ. ವೈರಿ ಅಂದರೆ ನಿಮ್ಮನ್ನು ಯಾವಾಗೂ ಕಾಡ್ತಾ ಇರ್ತಾರೆ, ದ್ವೇಷ ಕಾಡ್ತಾ ಅಂಥವರು ನಿಮ್ಮ ಮೇಲೆ ಮಾತಾಡಿಸ್ಬೇಕು, ಇವ್ರ ಹತ್ರ ಹೋಗಬೇಕು, ಮಾತಾಡಬೇಕು ಅನ್ನೋ ಒಂದು ಅವ್ರಿಗೆ ಒಂದು ಹಂಬಲ ಹುಟ್ಟುತ್ತೆ. ಈ ರೀತಿಯಾಗಿ ಈ ಯಂತ್ರದ ಮಹಿಮೆ, ಇದು ಒಂದು ಅದ್ಭುತವಾದಂಥ ಯಂತ್ರ. ನೀವು ಯಂತ್ರನ ಬರೆದು ನೀವು ಕಟ್ಕೊಂಡ್ರಿ ಅಂದರೆ ಕಟ್ಕೊಂಡ ತಕ್ಷಣ ವೈರಿಗಳು ಎಲ್ಲ ನಾಶವಾಗಿ ಅವ್ರಿಗೆ ನಿಮ್ಮ ಮೇಲೆ ವ್ಯಾಮೋಹ ಉಂಟಾಗುತ್ತೆ. ನಿಮ್ಮ ಮೇಲೆ ಅವ್ರಿಗೆ ಮಾತಾಡಬೇಕು, ಅವ್ರಿಗೆ ನಾವು ಮಾಡಿದ ತಪ್ಪಾಗೋಯ್ತು, ನಾವು ಇಂಥ ಕೆಲಸ ಮಾಡಬಾರ್ದಾಗಿತ್ತು ಅನ್ನೋದಕ್ಕೆ ಅನ್ನೋದು ರೀತಿ ಅವ್ರಿಗಾಗತ್ತೆ. ಇದನ್ನು ನೀವು ಈ ಯಂತ್ರ ಕಟ್ಕೊಳ್ತಿದ್ದಂಗೆ ನಿಮ್ಮ ಭಯ ಎಲ್ಲ ಹೋಗಿ ನೀವು ಧೈರ್ಯವಾಗಿ, ನೀವು ಭಾಳ ಧೈರ್ಯವಂತರಾಗ್ತೀರ. ಮತ್ತು ಇದನ್ನು ಇದನ್ನು ನೀವೇನು ಮಾಡಬೇಕು, ಧೈರ್ಯವಂತರಾಗ್ತೀರ. ಇದನ್ನು ಇಪ್ಪತ್ತೊಂದು ದಿವಸ ನೀವು ಈ ಯಂತ್ರಕ್ಕೆ ನೀವು ಸಾಂಬ್ರಾಣಿ ಹಾಕಬೇಕು, ಸಾಂಬ್ರಾಣಿ ಹೊಗೆ ಹಿಡಿಬೇಕು. ಅದನ್ನು ಸಾಂಬ್ರಾಣಿ ಹೊಗೆ ಕೊಡೋದ್ರಿಂದ ಅದಕ್ಕೆ ಶಕ್ತಿ ಹೆಚ್ಚಾಗುತ್ತೆ. ಇದನ್ನು ನೀವು ಹಾಕ್ಕೊಂಡು ಋತುಮತಿ ಆಗೋರು ಮತ್ತು ಇದನ್ನು ಯಂತ್ರನ ನೀವು ಕವಡೆ ಲೋಬ ನ ಹಾಕ್ಕೊಂಡು ಸಾಂಬ್ರಾಣಿನ ಹಾಕ್ಕೊಂಡು ನೀವು ಇಪ್ಪತ್ತೊಂದು ದಿವಸ ಯಂತ್ರನ ಧರಿಸ್ಕೊಳ್ಳೋದ್ರಿಂದ ಅದಕ್ಕೆ ಶಕ್ತಿ ಹೆಚ್ಚಾಗುತ್ತೆ. ಈ ಯಂತ್ರನ ಕಟ್ಕೊಂಡ ನಂತರ ಋತುಮತಿ ಆದವ್ರ ಮನೆಗೆ ನೀವು ಮುಟ್ಟಾದವ್ರ ಮನೆಗೆ, ಮುಟ್ಟು ಆಗ್ತಾರಲ್ಲ ಅಂಥವ್ರ ಮನೆಗೂ ಕೂಡ ಹೋಗಬಾರ್ದು. ಮತ್ತು ಋತುಮತಿ ಆದವ್ರ ಮಸಾಣಕ್ಕೂ ಕೂಡ ಹೋಗಬಾರ್ದು. ಮತ್ತು ನೀವು ಇನ್ನೂ ಇನ್ನೂ ಹಲವಾರು ಋತುಮತಿ ಆದವರು ಮಶಾಣಕ್ಕೆ ಮತ್ತು ಸ ಇದು ಸಂತಾನ ಆಗಿರುತ್ತಲ್ಲ ಅಂಥವ್ರ ಮನೆಗೆ ಹೋಗಲೇಬಾರ್ದು. ಹೋಗಲೇಬೇಕು ಅಂದರೆ ಬಿಚ್ಚಿಟ್ಬಿಟ್ಟು ನೀವು ಹೋಗಬೇಕು. ಮತ್ತು ಶುದ್ಧಿಯಾಗಿ ನೀವು ಬಂದು ಅದನ್ನು ಶುದ್ಧೀಕರಿಸಿ ಕಟ್ಕೋಬೇಕು. ಇದನ್ನು ನೀವೇನು ಮಾಡಬೇಕು, ಇದನ್ನು ಮಾಡಿ ಇದನ್ನು ಪಾಲನೆ ಮಾಡಬೇಕು. ಹನ್ನೊಂದು ಶನಿವಾರ ಹನ್ನೊಂದು ಗುರುವಾರ ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಈ ಯಂತ್ರವನ್ನು ನಿಮಗೆ ಇದು ಅದ್ಭುತವಾದಂಥ, ಇದು ಭಾಳ, ಇದರ ಹೆಸರೇ ಹೇಳಿ ಏನು ಹೇಳ್ತಾರೆ ಅಂದರೆ ಗಂಡು ಕೊಡಲಿ ಯಂತ್ರ ಅಂತ ಬ ಹೇಳ್ತಾರೆ. ಇದರ ಹೆಸರು ಗಂಡು ಕೊಡಲಿ ಯಂತ್ರ ಅಂತ. ಗಂಡು ಕೊಡಲಿ ಅಂದರೆ ಕೊಡ್ಲಿ ಥರ ಕೆಲಸ ಮಾಡುತ್ತೆ. ಆ ರೀತಿಯಾದಂಥ ಕಟ್ಕೊಂಡವ್ರಿಗೆ ಅದು ಶತ್ರುಗಳಿಗೆ ಕೊಡ್ಲಿ ಆಕಾರವಾಗಿ ಅದು ಕಾಡುತ್ತೆ ಅಂತ ಒಂದು ಅದ್ಭುತವಾದಂಥ ಇದರ ಹೆಸರಲ್ಲೇ ಇದು ಕೊಡ್ಲಿ ಆಕಾರದಲ್ಲಿ ಇರೋವಂಥದ್ದು ಒಂದು. ಅದರಿಂದ ನೀವು ಗಂಡು ಕೊಡಲಿಯಂತೆ ಕೆಲಸ ಮಾಡುತ್ತೆ ಇದು. ಅಂಥ ಅದ್ಭುತವಾದಂಥ ಶತ್ರುಗಳನ್ನ ಶರಣಾಗತಿ ಮಾಡುವಂಥ ಒಂದು ಯಂತ್ರ. ಅದೇ ತಾನೇ ನಮಗೆ ಬೇಕಾಗಿರೋದು. ಶತ್ರುಗಳು ನಮ್ಮನ್ನು ನೋಡಿ ತಲೆ ಬಾಗಬೇಕು ಅನ್ನೋದಕ್ಕೆ ಎಷ್ಟೆಷ್ಟೋ ಜಪ ತಪ್ಪುಗಳು ಮಾಡ್ತೀರಾ. ಆದ್ದರಿಂದ ಶತ್ರುಗಳನ್ನ ಶರಣಾಗತಿ ಮಾಡ್ಕೊಳ್ಳೋದೇ ಮನುಷ್ಯನ ಲಕ್ಷಣ. ವೈರಿಗೆ ವೈರಿ ಆಗಬಾರ್ದು. ಇಂಥ ತಂತ್ರಗಳು ಮಾಡಿಕೊಂಡು ನಾವು ಅವ್ರನ್ನ ಶರಣಾಗತರಾಗಿ ಮಾಡ್ಕೋಬೇಕು. ಸುಮ್ಮನೆ ಅವ್ರ ಮೇಲೆ ಜಗಳ ಜಿದ್ದು ಮಾಡ್ಕೊಂಡು ಹೋದ್ರೆ ನಿಮಗೂ ಲಾಸು, ಅವ್ರಿಗೂ ಲಾಸು, ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ, ಮನೆಯಲ್ಲಿ ಕುಟುಂಬದಲ್ಲಿ ಏರುಪೇರು ನಡೀತಾ ಇರುತ್ತೆ. ಅದರಿಂದ ಜಿದ್ದುಗಳೆಲ್ಲ ಬಿಟ್ಟುಬಿಡಿ. ಅವ್ರನ್ನ, ನಿಮ್ಮ ಶತ್ರುಗಳನ್ನ ಈ ರೀತಿಯಾಗಿ ನೀವು ಅವ್ರನ್ನ ಒಂದು ವಶ, ನಿಮ್ಮನ್ನು ನೋಡಿದ್ರೆ ಅವ್ರು ಭಯ ಪಡೋಂಗೆ ಮಾಡ್ಕೊಳ್ಳಿ. ಅದರಿಂದ ನೀವು ಈ ಥರ ಮಾಡಿಕೊಂಡು ಅವ್ರು ಭಯ ಪಡ್ತಾರೆ ಅಂದ್ಬಿಟ್ಟು ನೀವು ಅವ್ರನ್ನ ತುಳಿಯೋಕ್ಕೆ ಹೋಗಬೇಡಿ. ಮುಂಚಿತವಾಗಿ ಅವ್ರನ್ನ ಯಾವಾಗ ನೀವು ಬಿಟ್ಬಿಡಬೇಕು. ಅವ್ರು ಶರಣಾಗತರಾಗಿದ್ದಾರೆ ಅಂದಾಗ ನೀವು ಅವ್ರನ್ನ ಅವ್ರ ಕೆಲಸಕ್ಕೆ ಏನು ಅವ್ರಿಗೇನು ತೊಂದರೆ ಕೊಡೋಕೆ ಹೋಗ್ಬಾರ್ದು. ಆಗಿದ್ದಾರೆ ಇನ್ನೂ ಇವ್ರು ತುಳಿಬೇಕು, ನನಗೆ ಅವತ್ತು ಹಿಂಗೆ ಮಾಡಿದ್ನಲ್ಲ, ಅವತ್ತು ಹಂಗೆ ಮಾಡಿದ್ನಲ್ಲ, ಅವತ್ತು ಹಿಂಗೆ ಬೈದ್ನಲ್ಲ ಅನ್ನೋ ಆಲೋಚನೆಗಳೇ ಇಟ್ಕೋಬಾರ್ದು. ಅದು ಮಾಡಿದ್ರೆ ನಿಮ್ಮ ತಪ್ಪು, ನಿಮ್ಮ ಕರ್ಮ. ಅದಕ್ಕೆ ಒಂದು ಶರಣಾಗತರಾಗಿದ್ದಾರೆ ಅಂದಾಗ ಬಿಟ್ಟುಬಿಟ್ಟು ನೀವು ಒಂದು ಇದ್ ರೀತಿಯಲ್ಲಿ ಮಾತಾಡೋದು ಬಿಡೋದು ನಿಮಗೆ ಸೇರಿರೋದು. ಅವರು ನಿಮ್ಮ ಮೇಲೆ ಮಾತಾಡಬೇಕು, ಇವ್ರ ಹತ್ರ ಸ್ನೇಹ ಮಾಡಬೇಕು ಅನ್ನೋ ಭಾವನೆ ಬರುತ್ತೆ. ಆದರೆ ನಿಮಗೆ ಸೇರೋದು ಅದನ್ನು ಬೆಳೆಸ್ಕೊಳ್ಳಿ. ಯಾವತ್ತು ಮಾತಾಡಲಿಲ್ಲ ಅಂದರೆ ದ್ವೇಷಕ್ಕೆ ದ್ವೇಷ ಬೆಳೀತಾ ಇರುತ್ತೆ. ಮಾತಾಡ್ತಾ ಇದ್ರಿಂದ ಯಾರಿಗೂ ದ್ವೇಷ ಬೆಳೆಯೋದಿಲ್ಲ. ಏನಾಗೋಗುತ್ತೆ, ಮಾತುಗಳು ಬಿಟ್ವಿ ಅಂದರೆ ದ್ವೇಷ, ಬರೀ ದ್ವೇಷಗಳೇ. ಹಂಗೆ ಹಿಂಗೆ ಅವ್ರ ಮೇಲೆ ಇಲ್ದಿದ್ದ ಅಪವಾದಗಳೆಲ್ಲ ಹೇಳ್ಕೊಂಡು, ಅಪವಾದಗಳು ತಿಳಿಸ್ಕೊಂಡು ಹಂಗೆ ಹಿಂಗೆ ಅನ್ನೋದು ಬಂದಿರುತ್ತೆ. ಅದರಿಂದ ನೀವು ದ್ವೇಷ ಪ ಪಡಬೇಡಿ. ನಿಮ್ಮ ಅವ ಶತ್ರುನ ನಿಮ್ಮ ಒಂದು ನಿಮ್ಮ ಬಳಿಗೆ ಬರೋಂಗೆ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.